ಹಾಯ್, ನಮಸ್ಕಾರ. Welcome back to Aishu cooking channel. Guys, high protein ಐಟಮ್ಸ್ಗಳು ಮನೆಯಲ್ಲಿ ಏನಾದರೂ ಮಾಡ್ಕೊಂಡು ಊಟ ಮಾಡಿದರೆ ಅವತ್ತಿನ ದಿವಸ ಮನಸ್ಸಿಗೆ ಒಂಥರ ಖುಷಿನೇ ಸಿಗುತ್ತೆ, ಹೌದಲ್ವಾ? ಸೊ ಇವತ್ತಿನ ರೆಸಿಪಿ ನಾನು ನಿಮ್ಮ ಜೊತೆ High Protein Paddu ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಅರ್ಧ ಕಪ್ ಆಗಷ್ಟು ಹೆಸರು ಬೇಳೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ಬೌಲ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡಿ ರಾತ್ರಿ ನಾನು ಸೋಕ್ ಮಾಡೋದಕ್ಕೆ ಇಡ್ತೀನಿ. ಆ್ಯಂಡ್ ನೀವು ರಾತ್ರಿ ಇಡಲಿಲ್ಲ, ಇನ್ಸ್ಟೆಂಟಾಗಿ ಮಾಡಬೇಕು ಅಂತಂದ್ರೂ ಕೂಡ ಮಿನಿಮಮ್ 2 ಅವರ್ಸ್ ಆದರೂ ನೀವು ಸೋಕ್ ಮಾಡಲೇಬೇಕು, ಓಕೆನಾ? ಸೊ ಇವಾಗ ಮಾರ್ನಿಂಗ್ ಎದ್ದಿದ ತಕ್ಷಣ ಇಲ್ಲಿ ನೀವು ನೋಡ್ಬೋದು, ನಮ್ಮ ಹೆಸರುಬೇಳೆ ಸೈಜ್ ಇವಾಗ ಡಬಲ್ ಆಗೋಗಿದೆ. ಅರ್ಧ ಕಪ್ಪಿಂದ 1 ಕಪ್ ಹೆಸರುಬೇಳೆ ಆಗೋಗಿದೆ. ಸೊ ಇವಾಗ ಇದನ್ನ ಏನ್ ಮಾಡಬೇಕು ಅಂತಂದ್ರೆ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಸೊ ತಗೊಂಡ್ಬಿಟ್ಟು ಅದರಲ್ಲಿ ಈ ಒಂದು ಹೆಸರು ಬೇಳೆನ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಟ್ರಾನ್ಸ್ಫರ್ ಆ್ಯಂಡ್ ಇದರಲ್ಲಿರುವ ನೀರು ಒಂಚೂರು ಆ್ಯಡ್ ಮಾಡಕ್ ಹೋಗ್ಬೇಡಿ. ನೀರು ಆ್ಯಡ್ ಮಾಡ್ಲಾರ್ದೇನೆ ನಾವು ಇದನ್ನ ಪಡ್ಡುನ ಮಾಡಬೇಕು. ಆ್ಯಂಡ್ ಇದೇ ಒಂದು ಹೆಸರು ಬೇಳೆಯಿಂದ ಬೇರೆ ಬೇರೆ ಐಟಮ್ಸ್ಗಳೆಲ್ಲ ಮಾಡ್ಬೋದು. ಸೊ ಏನು ಅಂತ ಇದೇ ವಿಡಿಯೋದಲ್ಲಿ ನೋಡೋಣ. ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಿಮಗೆ ಈ ಥರ High Protein recipes ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ನಾನು ಯಾವ ಕಪ್ಪಿಂದ ಹೆಸರು ಬೇಳೆ ತಗೊಂಡಿದ್ದೀನಿ ಅದೇ ಕಪ್ಪಿಂದ ಅರ್ಧ ಕಪ್ಪು ನಾನು ರವೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅರ್ಧ ಕಪ್ಪು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಎಲ್ಲಾನು ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ದೋಸಾ ಬ್ಯಾಟರ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ರುಬ್ಕೊಂಡು ಬರಬೇಕು. ಆ್ಯಂಡ್ ಇದರಲ್ಲಿ ನಾನು ಒಂಚೂರು ನೀರು ಆ್ಯಡ್ ಮಾಡಲಿಲ್ಲ. ಸೊ ನೀವು ಕೂಡ ಆ್ಯಡ್ ಮಾಡಬೇಡಿ, because ಹೆಸರುಬೇಳೆ ನಾವೇನು ನೆನೆಯೋದಕ್ಕೆ ಇಡ್ತಿದ್ವಿ ಅಲ್ವಾ, ಸೊ ಅದರಲ್ಲೇ ನೀರಿನ ಅಂಶ ತುಂಬಾನೇ ಇರುತ್ತೆ, ಓಕೆನಾ? ಸೊ ಇವಾಗ ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆ್ಯಂಡ್ ಮಿಕ್ಸಿ ಮಾಡುವಾಗ ನೀವು ಬೇಕು ಅಂತಂದರೆ ಗ್ರೀನ್ ಚಿಲ್ಲೀಸ್ ಮತ್ತು ಜೀರಿಗೆ ಕೂಡ ಆ್ಯಡ್ ಮಾಡ್ಕೋಬಹುದು for extra taste. Okay, so ಇಲ್ಲಿ ನಾನು ಪ್ಲೇನ್ ಆಗಿ ರುಬ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಅದೇ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪನೇ ನೀರು ಟ್ರಾನ್ಸ್ಫರ್ ಮಾಡಿಬಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಈ ಒಂದು ಬ್ಯಾಟರ್ನ ಮಿನಿಮಮ್ 5 ನಿಮಿಷ ಆದರೂ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಆ್ಯಂಡ್ ಆ ಒಂದು 5 ನಿಮಿಷದಲ್ಲಿ ನಾನು ಒಂದು ಕ್ಯಾರೆಟ್ನ ಈ ರೀತಿಯಾಗಿ ತುರಿದು ಬಿಟ್ಟು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕೂಡ ಫೈನ್ಲಿ ಚಾಪ್ ಮಾಡಿಕೊಂಡು ಆ್ಯಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಬೇಕು ಅಂತಂದರೆ ನೀವು ಟೊಮ್ಯಾಟೋಸ್ ಕೂಡ ಆ್ಯಡ್ ಮಾಡ್ಬೋದು. ಅಂದರೆ ಟೊಮ್ಯಾಟೋಸಲ್ಲಿ ಒಳಗಡೆಯಿಂದ ಬೀಜ ತೆಗೆದ್ಬಿಟ್ಟು ಆ್ಯಡ್ ಮಾಡ್ಬೋದು, ಮತ್ತು ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೋಬೋದು, ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ಇದು ನಿಮ್ಮ ಮೇಲೆ ಬಿಟ್ಟಿದ್ದು, ನಿಮಗೆ ಏನು ಇಷ್ಟ ವೆಜಿಟೇಬಲ್ಸ್ ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಓಕೆ, ಸೊ ನಾನಿಲ್ಲಿ ಬರೀ ಕ್ಯಾರೆಟ್ ಮತ್ತು ಆನಿಯನ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ನಾನು ಒಂಚೂರು ನೀರು ಆ್ಯಡ್ ಮಾಡಿಲ್ಲ, ಆದರೂ ಕೂಡ ನಮ್ಮ ಒಂದು ಬ್ಯಾಟರ್ ಯಾವ ರೀತಿಯಾಗಿ ಪರ್ಫೆಕ್ಟ್ ಬಂದಿದೆ ಅಂತ.
ಓಕೆನಾ? ಸೊ ಇವಾಗ ಒಂದು ಪಡ್ಡು ಮೇಕರ್ ಹಂಚ್ ತಗೊಳ್ಳಿ. ಸೊ ತಗೊಂಡ್ಬಿಟ್ಟು ಬಿಸಿ ಆದ್ಮೇಲೆ ಸ್ವಲ್ಪ ಎಣ್ಣೆನ ಹಾಕೊಳ್ಳಿ. ಬೇಕು ಅಂತಂದ್ರೆ ನೀವು ತುಪ್ಪ ಕೂಡ ಯೂಸ್ ಮಾಡ್ಬೋದು. ತುಪ್ಪದಿಂದ ಇನ್ನೂ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆದ್ರೆ ನನ್ನ ಮಗಳಿಗೆ ಸ್ವಲ್ಪ ಕೆಮ್ಮು ಇರೋದ್ರಿಂದ ನಾನು ಆಯಿಲ್ನ ಯೂಸ್ ಮಾಡ್ತಾ ಇರೋದು ಅಷ್ಟೇ. ಓಕೆ, ಸೊ ಸ್ವಲ್ಪ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡಿಬಿಟ್ಟು ಈ ರೀತಿ ಬ್ರಷಿಂದ ಎಲ್ಲದಕ್ಕೂ ಚೆನ್ನಾಗಿ ಸವರಿಸಿ ಗ್ರೀಸ್ ಮಾಡಿ. ಆ್ಯಂಡ್ ಏನು ನಾವು ಪಡ್ಡು ಬ್ಯಾಟರ್ ಮಾಡ್ಕೊಂಡಿದ್ದೀವಿ, ನಾರ್ಮಲಿ ಪಡ್ಡು ಯಾವ ರೀತಿಯಾಗಿ ಹಾಕ್ತೀರಾ ಸೊ ಅದೇ ರೀತಿಯಾಗಿ ಎಲ್ಲದರಲ್ಲೂ ಹಾಕೊಳ್ಳಿ. ಒಂದೊಂದು ಸ್ಪೂನ್ ಹಾಕಿ ಸಾಕು. ಆ್ಯಂಡ್ ಫ್ರೆಂಡ್ಸ್, ಇದೇ ಒಂದು ಬ್ಯಾಟರಿಂದ ನೀವು ದೋಸೆ ಕೂಡ ಮಾಡ್ಕೋಬೋದು. ತುಂಬಾನೇ ಅಂದರೆ ತುಂಬಾನೇ ರುಚಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ನಿಮ್ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಟಿಫನ್ ಬಾಕ್ಸಲ್ಲೂ ಕೂಡ ನೀವು ಆರಾಮಾಗಿ ಕಟ್ಕೊಳ್ಬೋದು. ಹೆಲ್ದಿ ಜೊತೆಗೆ ತುಂಬಾನೇ ಟೇಸ್ಟಿಯಾಗೂ ಇರುತ್ತೆ. ಆ್ಯಂಡ್ ಎಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಪಡ್ಡು ಮೇಕರಲ್ಲಿ ನಾನು ಒಂದೊಂದು ಸ್ಪೂನ್ ಅಷ್ಟೇ ಆ್ಯಡ್ ಮಾಡಿರೋದು. ಆ್ಯಂಡ್ ಇವಾಗ ಎಲ್ಲನೂ ಆ್ಯಡ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ. ಆ್ಯಂಡ್ ಈ ಒಂದು ಪಡ್ಡು ಮಾಡುವಾಗ ಮೀಡಿಯಂ ಫ್ಲೇಮ್ ಇಟ್ಕೊಳ್ಬೇಕು. ಹೈ ಫ್ಲೇಮ್ ಇಟ್ಟಿದ್ರೆ ಮೇಲೆ ಬ್ರೌನ್ ಆಗುತ್ತೆ, ಆದರೆ ಒಳಗಡೆ ಹಸಿ ಹಸಿನೇ ಇರುತ್ತೆ. ಓಕೆ, ಸೊ ಈ ರೀತಿಯಾಗಿ ಮೀಡಿಯಂ ಫ್ಲೇಮ್ ಮೇಲೆ ಒಂದು ನಿಮಿಷ ಆದಮೇಲೆ ಆ್ಯಂಡ್ ಮೇಲೆ ಫುಲ್ ಡ್ರೈ ಆಗೋದಕ್ಕೆ ಬಿಡಬೇಡಿ. ಸ್ವಲ್ಪ ಹಸಿ ಇರಬೇಕಾದ್ರೇ ನೀವು ಫ್ಲಿಪ್ ಮಾಡ್ಕೊಳ್ಳಿ, ಈ ರೀತಿ ಉಲ್ಟಾ ಹಾಕ್ಕೊಳ್ಳಿ. ನೀವು ಪೂರ್ತಿಯಾಗಿ ಡ್ರೈ ಆದಮೇಲೆ ಹಾಕಿದ್ರಿ ಅಂತಂದರೆ ಕೆಳಗಡೆ ಲೈಕ್ ಚೆನ್ನಾಗಿ ಬೇಯಲ್ಲ, ಕಲರ್ ಎಲ್ಲ ಬರಲ್ಲ, ಅದು ವೈಟ್ ಗ್ರೀನ್ ಗ್ರೀನ್ ಅದೇ ಥರ ಕಾಣಿಸುತ್ತೆ. ಸ್ವಲ್ಪ ಹಸಿ ಇರುವಾಗಲೇ ಹಾಕಿದ್ರೆ ಹಿಂದೆ ಕೂಡ ಚೆನ್ನಾಗಿ ಕಲರ್ ಬರುತ್ತೆ. ಓಕೆನಾ? ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಸೊ ಎಲ್ಲಾನು ನಾನು ಫ್ಲಿಪ್ ಮಾಡಿಕೊಂಡು ಅಗೇನ್ ನಾನು ಮೀಡಿಯಂ ಫ್ಲೇಮ್ ಮೇಲೆ 1 ನಿಮಿಷ ಮಾಡ್ತೀನಿ. ಮತ್ತೆ ಉಲ್ಟಾ ಪಲ್ಟಾ ಇದೇ ರೀತಿಯಾಗಿ ಒಂದು ಮಿನಿಮಮ್ 4ರಿಂದ 5 ನಿಮಿಷ ಬೇಕು. ಆ್ಯಂಡ್ ನಾನು ಏನು ಬ್ಯಾಟರ್ ನಿಮಗೆ ತೋರಿಸಿದ್ದೀನಿ, ಆ ಒಂದು ಬ್ಯಾಟರಿಂದ 25ರಿಂದ 30 ಪಡ್ಡುಗಳು ರೆಡಿ ಆಗೋಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ವಾ ನಮ್ಮ ಪಡ್ಡು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಆ್ಯಂಡ್ ಒಂದು ಪಡ್ಡು ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಅರೌಂಡ್ 4 to 5 minutes ತಗೊಳುತ್ತೆ. Because ಇದು ಪೂರ್ತಿ ನಾವು ಮೀಡಿಯಂ ಫ್ಲೇಮ್ ಮೇಲೆ ಮಾಡಬೇಕು. ಮೇಲೆ ನಮಗೆ ಗೋಲ್ಡನ್ ಬ್ರೌನ್ ಕಾಣಿಸುತ್ತೆ, ಆದರೆ ಒಳಗಡೆ ಹಸಿ ಇರುತ್ತೆ. ಸೊ ಆರಾಮಾಗಿ ಈ ಒಂದು ಪಡ್ಡುನ ಮಾಡಬೇಕಾಗತ್ತೆ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿಯಲ್ಲಿ. ಬಾಯ್ ಬಾಯ್.